ಚಾರ್ವಿಕ್, ಇಲ್ಲಿ ಕಪ್ಪಲಿಗೆ ಮೇಲೆ ಒಂದು ದೊಡ್ಡ ವೃತ್ತವನ್ನು ಹಾಕಿ ಅದರ ಮಧ್ಯೆ ಒಂದು ಸಣ್ಣ ವೃತ್ತ ಬರೆದು ಅದರೊಳಗಡೆ ಒಂದು ಅಕ್ಷರ ಇಟ್ಟಿದ್ದೀನಿ.
ಹ್ಞೂ. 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 ಹ್ಞೂ.
ದೊಡ್ಡ ವೃತ್ತವನ್ನು ಎಂಟು ಸಮಭಾಗ ಮಾಡಿ ಗೆರೆ ಎಳೆದಿದ್ದೀನಿ.
ಹ್ಞೂ. ಹ್ಞೂ.
ಆ ಗೆರೆ ಹೊರಗಡೆ ನೀನು ಎರಡೆರಡು ಅಕ್ಷರ ಜೋಡಿಸ್ತಾ ಹೋಗ್ಬೇಕು.
ಹ್ಞೂ.
ಹೀಗೆ ಎಂಟು ಕಡೆ ಜೋಡಿಸ್ಬೇಕು. ಎರಡು ಅಕ್ಷರ ಜೋಡಿಸಿದಾಗ ಮಧ್ಯದಾಗಿರೋ ಅಕ್ಷರ ಕೊನೆಗೆ ಜೋಡಿಸಿದ ಅಕ್ಷರದಿಂದ ಒಂದು ಪದ ಆಗುತ್ತೆ. ಆ ರೀತಿ ಎಂಟು ಪದಗಳನ್ನು ನೀನು ಜೋಡಿಸಪ್ಪ. ಹೇಳ್ತೀನಿ ನಾನು ಪದ ಹೇಳ್ತೀನಿ. ಕೊಡಲಿ, ಕೊಡುಗೆ, ಕೊಳೆತ, ಕೊಳದ, ಕೊರಡು, ಕೊಳಲು, ಕೊಡುವ, ಕೊರತೆ. ವೆರಿ ಗುಡ್, ತುಂಬ ಚೆನ್ನಾಗಿ ಜೋಡಿಸಿದ್ದೀಯ. ಇದಕ್ಕೆ ಭಾಳ ಚೆನ್ನಾಗಿ ನೀಟಾಗಿ ಪದಗಳನ್ನು ಆರಿಸಿ ಎಂಟು ಪದಗಳನ್ನು ಕರಾರಾಗಿ ಮಾಡಿದ್ದೀಯ. ನಿನಗೆ ನಾನು ಅನಂತ ವಂದನೆಗಳನ್ನು ಕೊಡ್ತಾ ಇದ್ದೀನಿ. ವಂದನೆಗಳು, ವಂದನೆಗಳು, ವಂದನೆಗಳು.
ವಂದನೆಗಳು, ವಂದನೆಗಳು.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣ ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಯ್ ಬರಪ್ಪ, ದೇವ್ರು ಒಳ್ಳೇದು ಮಾಡಲಿ.